Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು ಹಳೆ ಕಾಲದ ರೆಸಿಪಿ, ಅದು ಬೇಸಿಗೆನಲ್ಲೇ ಮಾತ್ರ ಮಾಡ್ಕೊಂಡು ತಿನ್ನುವಂಥ ಸಾಂಬಾರಿನ ರೆಸಿಪಿ ಒಂದು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಅದು ಗೊಡ್ಡು ಸಾರು. ಈ ಸಾರು ಮಾಡೋದಕ್ಕೆ ಸ್ಟವ್ ಹತ್ಸೋ ಹಾಗಿಲ್ಲ, ಒಗ್ಗರಣೆ ಬೇಕಾಗಿಲ್ಲ, ದಿಢೀರಾಗಿ ಐದೇ ನಿಮಿಷದಲ್ಲಿ ನೀವು ಮಾಡ್ಕೋಬೋದು. ಹಾಗೆ ಇದು ಮಧ್ಯಾಹ್ನದ ಊಟಕ್ಕೆ ಹೇಳಿ ಮಾಡಿಸಿದಂಥ ಸಾಂಬಾರು ಅಥವಾ ಸಾರು. ಸೊ ಈ ಗೊಡ್ಡು ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಬಾಯಿಗೊಂದು ಒಳ್ಳೆ ರುಚಿ ಅಂತೂ ಖಂಡಿತ ಸಿಗುತ್ತೆ. ಹಳೆ ಕಾಲದ ಈ ಗೊಡ್ಡು ಸಾರು ಮಾಡೋದಕ್ಕೆ ಇದಿಷ್ಟು ಸಾಮಗ್ರಿಗಳು ಬೇಕು. ಒಂದು ಈರುಳ್ಳಿ, ಮೂರು ಇಳ್ಕಷ್ಟು ಬೆಳ್ಳುಳ್ಳಿ, ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜಜ್ಜಿ ರೆಡಿ ಮಾಡ್ಕೊಳ್ಳೋಣ. ಹಳೆ ಕಾಲದ ರೆಸಿಪಿ ಬಾಯಿಗೆ ಒಳ್ಳೆ ರುಚಿ ಕೊಡ್ತಾ ಇದ್ದಿದೆ ಈ ರೀತಿ ಕಲ್ಲಲ್ಲಿ ಜಜ್ಜಿ ಅಥವಾ ರುಬ್ಬಿ ಮಾಡ್ತಾ ಇದ್ದಿದ್ರಿಂದ. ಅದೇ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಅಥವಾ ನೀವು ಇದನ್ನು ಮಿಕ್ಸಿನಲ್ಲಿ ಕೂಡ ಮಾಡ್ಕೋಬೋದು. ಮೊದಲದಾಗಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಇದಿಷ್ಟನ್ನು ಜಜ್ಜಿ ರೆಡಿ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ನೈಸಾಗಿ ಮಾಡ್ಕೊಳ್ಳೋದು ಬೇಡ, ಅಲ್ಲಲ್ಲಿ ಸ್ವಲ್ಪ ತರಿ ತರಿಯಾಗಿರೋ ಹಾಗೇನೆ ಈ ರೀತಿ ರುಬ್ಕೋಬೇಕು. ನೀವು ಮಿಕ್ಸಿನಲ್ಲಿ ಮಾಡಿದ್ರು ಕೂಡ ಸುಮ್ಮನೆ ಒಂದು ಎರಡು ಸೆಕೆಂಡ್ ಹೀಗೆ ಏನು ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿ ಈ ರೀತಿ ಮಾಡಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಜಜ್ಕೊಂಡಾದ ನಂತರ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಕರಿಬೇವು ಸೊಪ್ಪು ಕೂಡ ಇದಕ್ಕೆ ಸೇರಿಸಿ ಜಜ್ಕೊಳ್ಳೋದ್ರಿಂದ ಆ ಕರಿಬೇವುದು ಕೊತ್ತಂಬರಿದು ಒಂದು ಒಳ್ಳೆ ಘಮ ಇರುತ್ತೆ. ನೋಡಿ, ಈ ರೀತಿ ಜಜ್ಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿರೋ ಹಾಗೇನೆ ಜಜ್ಕೋಬೇಕು. ಇದು ಒನ್ ಟೈಮ್ಗೆ ಸುಮಾರು ಒಂದು ಮೂರು ಜನಕ್ಕೆ ಆಗುವಷ್ಟು ಸಾಂಬಾರ್ಗೆ ನಾನು ಇಲ್ಲಿ ಮಾಡ್ತಾ ಇದ್ದೀನಿ, ಅಂದರೆ ಸಾರಿಗೆ ಮಾಡ್ತಾ ಇದ್ದೀನಿ. ಹಾಗೆ ಮುಖ್ಯವಾಗಿ ನಮಗೆ ಇದಕ್ಕೆ ಬೇಕಾಗಿರೋದೇ ಹುಣಸೆ ರಸ. ಸುಮಾರು ಇಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ಹುಣಸೆ ಹಣ್ಣಿನ ಪೇಸ್ಟ್ ನಾನು ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಅರಿಶಿನ, ಸ್ವಲ್ಪ ಉಪ್ಪು ಕೂಡ ಸೇರಿಸಿ ನಾನು ಈ ರೀತಿ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ನಿಮ್ಮ ಹತ್ರ ಪೇಸ್ಟ್ ಇಲ್ಲ ಅಂತಂದರೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀರು ಹಾಕಿ ರಸ ತೆಗೆದಿಟ್ಕೊಂಡು ನೀವು ಈ ರೀತಿ ಸಾರು ಮಾಡ್ಕೋಬೋದು. ಹುಣಸೆ ಹಣ್ಣು ಪೇಸ್ಟ್ ಆದರೆ ಒಂದೂವರೆ ಸ್ಪೂನಷ್ಟು, ಹುಣಸೆ ಹಣ್ಣೆ ಆದರೆ ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೀವು ನೀರಲ್ಲಿ ರಸ ತೆಗೆದು ಇಟ್ಕೋಬೋದು. ಇದರಲ್ಲೇ ಅರಿಶಿನ ಇದೆ, ನೀವು ಬೇಕಿದ್ರೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಇದಕ್ಕೆ ಸೇರಿಸ್ಕೋಬೋದು. ಹಾಗೆ ಒಂದು ದೊಡ್ಡ ಗ್ಲಾಸಲ್ಲಿ ಮೂರು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಆನಂತರ ಜಜ್ಜಿಟ್ಕೊಂಡಿರೋಂಥ ಈ ಖಾರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಲ್ಲಲ್ಲಿರೋಂಥ ಖಾರನೂ ಕೂಡ ಸ್ವಲ್ಪ ನೀರು ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಒಳ್ಳೆ ಘಮ ಇರುತ್ತೆ. ಆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಇದೆಲ್ಲ ಜಜ್ಜಿರೋದು ಘಮ ಇರುತ್ತೆ. ಬಾಯಿಗೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ಮಧ್ಯಾಹ್ನದ ಊಟದ ಸಮಯದಲ್ಲಿ ನೀವು ಬಿಸಿ ಬಿಸಿ ಅನ್ನಕ್ಕೆ ಇದನ್ನು ಹಾಕ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಮತ್ತೆ ಇನ್ನು ಸ್ವಲ್ಪ ಕ ಕರಿಬೇವನ್ನ ಕಟ್ ಮಾಡಿ ಹಾಕಿದ್ದೀನಿ. ಟೇಸ್ಟ್ ಚೆಕ್ ಮಾಡಿಕೊಂಡು ಉಪ್ಪೇನಾರು ಕಡಿಮೆ ಇದೆ ಅಂತ ಅನ್ಸಿದ್ರೆ ಈ ಟೈಮಲ್ಲೇ ಹಾಕೋಣ. ಈ ಸಾಂಬಾರಲ್ಲಿ ಯಾವುದಕ್ಕೂ ನೀವು ಖಾರ ಜಾಸ್ತಿ ಆಗಬಾರ್ದು ಅಥವಾ ಹುಳಿನೂ ಜಾಸ್ತಿ ಆಗಬಾರ್ದು. ಈಕ್ವಲ್ ಆಗಿದ್ರೆ ಮಾತ್ರನೇ ಇದ್ರ ರುಚಿ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಕಡೆ ನಾನಿಲ್ಲಿ ಬಿಸಿ ಅನ್ನ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಿಸಿ ಬಿಸಿ ಅನ್ನಕ್ಕೆ ಮಧ್ಯದಲ್ಲಿ ಈ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ರೆ ಅದೆಷ್ಟು ಅದ್ಭುತವಾಗಿರುತ್ತೆ. ಹಾಗೆ ಇದಕ್ಕೆ ಸುಮಾರು ಒಂದು ಮೂರು ಸೌಟಷ್ಟು ಸಾಂಬಾರು ಹಾಕ್ಕೊಂಡಾಗಲೇ ಚೆನ್ನಾಗಿರುತ್ತೆ. ಇದನ್ನು ತೆಳ್ಳಗೆ ಕಲ್ಸ್ಕೊಂಡು ತಿನ್ನಬೇಕು, ಆವಾಗಲೇ ಬಾಯಿಗೊಳ್ಳೆ ರುಚಿ. ಈ ಹಳೆ ಕಾಲದ ಸಾಂಪ್ರದಾಯಿಕ ಸಾಂಬಾರು ನಾವು ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ, ಅಷ್ಟೇ ಬಾಯಿಗೊಳ್ಳೆ ರುಚಿನೂ ಕೊಡುತ್ತೆ.